ಹಲ್ಲೆಲೂಯಾ. ಸಮಯವನ್ನ ವ್ಯರ್ಥ ಪಡಿಸ್ಬೇಡ ಅಂತ ಇದೆ. ಮೂರ್ ಕಾರ್ಯಗಳನ್ನ ಹೇಳ್ತೇನೆ. ಅದ್ರಲ್ಲಿ ಸಮಯವನ್ನ ವ್ಯರ್ಥ ಪಡಿಸಿದೀವಾ ಇಲ್ವಾ ಅಂತ ನಾವೇ ನಮ್ಮನ್ನ ಶೋಧಿಸ್ಕೊಳ್ಳೋಣ. ಹಲ್ಲೆಲೂಯಾ.
Hallelujah.
Bible ಅಲ್ಲಿ ಯೇಸು ಸ್ವಾಮಿ ಒಬ್ಬನ ಬಗ್ಗೆ ಹೇಳ್ತಾ ಇದ್ದಾರೆ. ಅವನ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಆ ಬೆಳೆ ತುಂಬಾ ಬೆಳೆದಿದೆ, ಈ ಟೈಮಲ್ಲಿ ಏನ್ ಮಾಡ್ತೀನಿ ನಾನು, ಇರೋ ಈ ಚಿಕ್ಕ ಗೌಡನ್ನ ಮುರಿದಾಕ್ಬಿಟ್ಟು ದೊಡ್ಡದಾಗಿ ಒಂದು ಗೋಡನ್ನ ಮಾಡೋಣ.
ಮಾಡ್ಬಿಡೋಣ.
ಆ ದೊಡ್ಡ ಗೋಡನ್ ಮಾಡಿ
ತುಂಬಿಸೋಣ.
ಈ ಬೆಳೆನೆಲ್ಲ ಅಲ್ಲಿ ಹಾಕಿ ನನ್ನ ಆಯುಷ್ ಪೂರ್ತಿ, ಆಹಾ ನನ್ನ ಆತ್ಮವೇ, ಇನ್ಮೇಲೆ ನೀನ್ ಸಂತೋಷವಾಗಿ ನೀನ್ ಜೀವನ ಮಾಡು ಅಂತ ಹೇಳಿ ಅದ್ರಲ್ಲಿ ಎಲ್ಲವನ್ನ ತುಂಬಿಸ್ಕೊಂಡು ನಾನು ಜೀವನ ಮಾಡೋಣ ಅಂತ ಅವನು ಹೇಳ್ತಾ ಇದ್ದಾನೆ. ಯೇಸು ಸ್ವಾಮಿ ಅವನನ್ನ ನೋಡಿ ಏನಂತ ಹೇಳಿದ್ರು? ಏನ್ ಹೇಳಿದ್ರು ಅವನು ನೋಡಿ? ಎಲ್ಲ ಮೂರ್ಖನೇ, ಇವತ್ತು ನಿನ್ನ ಜೀವ ನೀನ್ ಹೋಗ್ತಾ ಇದೆ, ನಿನ್ನ ಆತ್ಮವನ್ನ ನಾನು ತಗೊಂಡು ಹೋಗ್ತಾ ಇದ್ದೀನಿ. ನೀನ್ ತಗೊಂಡು ಹೋದ್ಮೇಲೆ ನೀನ್ ಸೇರ್ಸಿ ಇಟ್ಟಿರುವಂತ ಈ ಕಾರ್ಯ ಎಲ್ಲ ಯಾರಿಗೋಸ್ಕರ ಕೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ನಾವ್ ಏನ್ ಗೊತ್ತಾ ಮಾಡ್ತೀವಿ, ನಮ್ಮ ಸಮಯವನ್ನೆಲ್ಲ ಈ ಲೌಕಿಕ ಕಾರ್ಯಗಳಲ್ಲಿ ಇರುವಂತ ಆ ಆಸ್ತಿಗಳನ್ನ ಮಾಡ್ಬೇಕನ್ನೋದ್ರಿಂದ ಅದರಿಂದ ನಾವು ಓಡ್ತಾ ಇರ್ತೀವಿ. ಹೌದಾ ಇಲ್ವಾ? ಬೆಳಗ್ಗೆ ಎದ್ದಿದ ತಕ್ಷಣ ನಾಳೆ ಏನಮ್ಮ ಮಾಡ್ತೀರಾ?
ಕೆಲ್ಸ.
ಆ ಏನಕ್ಕೆ ಕೆಲ್ಸಕ್ಕೆ ಹೋಗ್ತೀರಾ?
ಕೆಲಸ ಇದೆ.
ಫ್ರೀಯಾಗಿ ಕೆಲಸ ಮಾಡ್ತೀರಾ?
ಇಲ್ಲ.
ಇಲ್ಲ.
ಆ ಹಲ್ಲೆಲೂಯಾ.
Hallelujah.
ಅಂದ್ರೆ ಕೆಲ್ಸಕ್ಕಂತ ಯಾರು ಹೋಗ್ತಾ ಇಲ್ಲ, ದುಡ್ಡು ಹಿಂದೆ ಹೋಗ್ತಾ ಇದೀವಿ. ಕರೆಕ್ಟಾ ಇಲ್ವಾ?
ಹೌದು.
ಆ ಅದು ಈ ಲೋಕ ಹೇಳ್ತಾ ಇರ್ತಾನ ಅವನು, ಈ ದುಡ್ಡೇ ದೊಡ್ಡಪ್ಪ, ದುಡ್ಡೇ ನಿಮ್ಮ ದೊಡ್ಡಣ್ಣ ಅಂತ. ನಾವು ಅದಕ್ಕೆ ಹೌದು ಅಂತ ಅನ್ಕೊಂಡು ಹೋಗ್ತಾ ಇರ್ತೀವಿ ಅಲ್ವಾ?
ಹೌದು.
ಹಲ್ಲೆಲೂಯಾ.
ಹೌದು.
ಆದ್ರೆ ದೇವರ ಮಕ್ಕಳಿಗೋಸ್ಕರ ದೇವರು ಹೇಳ್ತಾ ಇದ್ದಾರೆ, ನೀನ್ ನಿದ್ದೆ ಮಾಡ್ತಾ ಇರ್ಬೇಕಾದ್ರೂ ನಿನ್ಗೆ ಏನೇನ್ ಬೇಕೋ ದೇವರು ಅದನ್ನೆಲ್ಲ ಕೊಟ್ಬಿಡ್ತಾರೆ.
ಯೋಚನೆ.
ಹಲ್ಲೆಲೂಯಾ. ಇವತ್ತಿಂದ ಒಂದು ಕಾರ್ಯವನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಎಲ್ಲ ಸೇರ್ಸಿಟ್ಟು ಆ ಸೇರ್ಸಿಟ್ಟಿರುವಂತ ಕಾರ್ಯವನ್ನ ಅನುಭವಿಸ್ಲಿಲ್ಲ ಅಂದ್ರೆ ಯೂಸ್ ಇದೆಯಾ? ಆ ಪಾಪಿಯ ಆಸ್ತಿ ಯಾರಿಗೋಗ್ ಸೇರುತ್ತಂತೆ?
ನೀತಿ.
ಆ ನೀತಿವಂತರಿಗೆ ಹೋಗಿ ಸೇರುತ್ತಂತೆ. ಅಂದ್ರೆ ನಾವೆಲ್ಲ ನೀತಿವಂತರೇ, ಪಾಪಿಗಳು ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬ ಪಾಪಿಯ ಆಸ್ತಿ ನೀತಿವಂತರಿಗೋಸ್ಕರ ದೇವರಿಟ್ಟಿದಾರಂತೆ. ನಾವು ದೇವರ ರಕ್ತದಿಂದ ತೊಳೆಯಲ್ಪಟ್ಟಿರುವಂತ ಮಕ್ಕಳು. 30 ವರ್ಷದಿಂದ ಏನಾದ್ರೂ ಸಂಪಾದನೆ ಮಾಡಿ, ಕಷ್ಟಪಟ್ಟು ಸಂಪಾದನೆ ಮಾಡಿ ಸೇರ್ಸಿಟ್ಟು ಸೇರ್ಸಿಟ್ಟು 60 ವರ್ಷದಲ್ಲಿ ಏನಾದ್ರೂ ಮನೆ ಕಟ್ಟಿದ್ರೆ ಅದು ಆಶೀರ್ವಾದ ಅಲ್ಲ. ಹಲ್ಲೆಲೂಯಾ, Hallelujah.
Hallelujah.
ಮೊದಲನೇದಾಗಿ ನಿನ್ನ ಆತ್ಮ ನಿಜವಾಗಿಯೂ ರಕ್ಷಣೆ ಹೊಂದಿದ್ಯಾ ಅದನ್ನ ನೋಡೋದು ಸಮಯೋಚಿತ ಜ್ಞಾನವಂತ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅಯ್ಯೋ ನನ್ನ ಮಗ ಬಂದ್ಬಿಡ್ಲಿ ಪಾಸ್ಟ್ರೆ, ನಾನು ಬಂದ್ಬಿಡ್ತೀನಿ.
ನಮ್ಮ ಯಜಮಾನರು ಬಂದ್ಬಿಡ್ಲಿ, ನಾನು ಕರೆಕ್ಟ್ ಆಗಿ ಬಂದ್ಬಿಡ್ತೀನಿ. ನಾಳೆ ಯಜಮಾನ ಸಪ್ರೇಟ್ ಆಗಿ ಹೋಗಿ ದೇವರಲ್ಲಿ ಲೆಕ್ಕ ಕೊಡ್ತಾರೆ, ನೀವು ಸಪ್ರೇಟ್ ಆಗಿ ಹೋಗಿ ಕೊಡ್ಬೇಕಾಗುತ್ತೆ. ಹಲ್ಲೆಲೂಯಾ.
Hallelujah.
ನೀವು ಅಲ್ಲಿ ಹೇಳಕ್ಕಾಗುತ್ತಾ, ನಾನು ವೇಟ್ ಮಾಡ್ತಾ ಇದ್ದೆ, ಏಸಪ್ಪ ನಾನು ಯಜಮಾನ ಬರ್ತಾನೆ ಬರ್ತಾನೆ ಬರ್ತಾನೆ, ಬರ್ಲಿಲ್ಲ, ಅದಕ್ಕೆ ನಾನು ಇದೇ ತರ ಇದ್ದೀನಿ ಆಗುತ್ತಾ? ಒಬ್ಬೊಬ್ರಿಗೋಸ್ಕರ ಈ ರಕ್ಷಣೆ ಅನ್ನೋದು ಅವರಿಗೆ ಸಪ್ರೇಟ್ ಅಂತೆ.
ರಕ್ಷಣೆ.
ಇವತ್ತು ಎಲ್ಲನ ಬಿಟ್ಬಿಡೋಣ, ನಾವು ಎಲ್ಲನ ಬಿಡೋಣ, ನೀವು ಮಾತ್ರ ನಮ್ಮನ್ನ ಶೋಧನೆ. ಹೆಂಡತಿ ಮಕ್ಕಳು ಅದಾರ, ಎಲ್ಲ ಇಂಪಾರ್ಟೆಂಟ್. ಆದ್ರೆ ನಿಜವಾಗಿಯೂ ನಾನು ರಕ್ಷಣೆ ಹೊಂದಿದ್ದೀನ? ಹಲ್ಲೆಲೂಯಾ.
ಹಲ್ಲೆಲೂಯಾ.
ರಕ್ಷಣೆ ಹೊಂದದೇ ಇದ್ರೆ ಅದನ್ನ ಬಿಟ್ಟು ಬೇರೆ ಏನೇ ಮಾಡ್ತಾ ಇದ್ರು ಎಲ್ಲ ಸಮಯ ವ್ಯರ್ಥ.
ವ್ಯರ್ಥ.
ನಾವು ಮೊದಲು ರಕ್ಷಣೆ ಹೊಂದಿದೀವ?
ಹೌದು.
ಇವತ್ತು ನಾನು ಹೇಳುವಂತ ಈ ಕಾರ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಆತ್ಮ ಅತಿ ಅಮೂಲ್ಯವಾದ ಒಂದು ಕಾರ್ಯ. ಆತ್ಮ ನಷ್ಟ ಆಗಿ ನಾನು ಏನೇ ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಇಡೀ ಲೋಕನೆಲ್ಲ ನೀನ್ ಸಂಪಾದನೆ ಮಾಡಿ ನಿನ್ನ ಆತ್ಮ ಏನಾದ್ರು ನಷ್ಟ ಆಗ್ಬಿಟ್ರೆ ಅದು
ಸಂಪಾದನೆ ಮಾಡಿ
ಸಂಪಾದನೆ ಮಾಡಿ ವೇಸ್ಟ್.
ಏನು ವ್ಯರ್ಥ, ಎಲ್ಲ ವ್ಯರ್ಥ.
ವ್ಯರ್ಥ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ನನ್ನ ಮಕ್ಕಳನ್ನ ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ನನ್ನ ಮಕ್ಕಳನ್ನ ಅದ್ ಮಾಡ್ಬೇಕು, ಇದ್ ಅವ್ರನ್ನ ಈ ತರ ಮದುವೆ ಮಾಡಿಸ್ಬೇಕು, ಆ ತರ ಎಲ್ಲ ಮಾಡಾದ್ಮೇಲೆ ಆ ಮಕ್ಕಳು ಬಾಯಿ ಟಾಟಾ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ.
ಹೌದು.
ಮತ್ತೆ 60 ವರ್ಷ, ಅಯ್ಯೋಯ್ಯೋ ನಾನು ಇಷ್ಟು ಕಷ್ಟಪಟ್ಟು ನಾನು ಮಾಡ್ದೆ, ಅಟ್ಲೀಸ್ಟ್ ಏನಾದ್ರು ದೇವ್ರಿಗೋಸ್ಕರ ಕೊಟ್ಟಿದ್ರೆ ಏನಾದ್ರು ಚೆನ್ನಾಗಿರ್ತಾ ಇತ್ತು.
ಹೌದು ಪಾಸ್ಟರ್. ಹೌದೌದು.
ನಿನ್ನೆ ಒಂದು ದೇವರ ಒಬ್ಬ ದಾಸರ ಮಗಳು, ಅವ್ರನ್ನ ಹೋಗಿ ನೋಡಿದಾಗ ಅವ್ರ ತಾಯಿ ಕೊರಗ್ತಾ ಇದ್ದಾರೆ. ಅದನ್ನ ಕೇಳಿ ಅಷ್ಟೊಂದು ನಮ್ಗೆ ದುಃಖ ಆಯ್ತು. ಆದ್ರೆ ಒಳ್ಳೆ ಟೈಮ್ ಇರ್ಬೇಕಂದ್ರೆ, ಮಾ ಈ ತರ ಒಬ್ರು ಒಳ್ಳೆ ಹುಡುಗ ಇದ್ದಾನಮ್ಮ, ಒಳ್ಳೆ ಸೇವೆ ಮಾಡ್ತಾ ಇರುವಂತ, ಸೇವೆ ಎಲ್ಲ ಮಾಡಿದ್ರೆ ನನ್ನ ಮಕ್ಳು ಯಾರ ಆಮೇಲೆ ಊಟ ಹಾಕ್ತಾರೆ, ನಾನು ಅದ್ರಲ್ಲಿ ನೋಡ್ತೀನಿ, ಇದ್ರಲ್ಲಿ ನೋಡ್ತೀನಿ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆತ್ಮ ರಕ್ಷಣೆ ಹೊಂದಿದ್ಯಾ ಮೊದಲನೇದು. ಹಲ್ಲೆಲೂಯಾ. ಎರಡನೇದಾಗಿ ಜೋನ ನಾವು ತಗೊಳ್ಳೋಣ. ಜೋನಾಗೆ ದೇವರು ಏನಂತ ಹೇಳಿದ್ರು? ಹೋಗಪ್ಪ ನಿನವೆಗೆ ಹೋಗು. ಜೋನ ಏನ್ ಮಾಡಿದ್ರು? ತರ್ಷೀಶ್ಗೆ ಹೋದ. ಏನು ತರ್ಷೀಶ್, ನಿನೆವೆಗೆ ಹೋಗು ಅಂತ ಹೇಳಿರುವಂತ ಜೋನಾಗೆ ತರ್ಷೀಶ್ಗೆ ಹೋದ. ಅದರಿಂದ ಏನಾಯ್ತಂದ್ರೆ, ಜೋನ ಜೊತೆಲಿ ಯಾರೆಲ್ಲ ಇದ್ರೋ ಅವ್ರ ಆಸ್ತಿ ಎಲ್ಲ ಎಷ್ಟೋ ವರ್ಷಗಳಿಂದ ಸೇರ್ಸಿ ಆ ಹಡಗಿನಲ್ಲಿ ತಗೊಂಡೋಗ್ತಾ ಇದ್ರು. ಏನಾಯ್ತದು?
ಮುಳುಗ್ತದೆ.
ಎಲ್ಲವನ್ನ ನೀರಿಗೆ ಹಾಕಿದ್ರು. ಅಯ್ಯೋ ನಾನಾದ್ರೂ ಬದುಕಿದ್ರೆ ಸಾಕಪ್ಪ ಅಂತ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎರಡನೇದಾಗಿ ದೇವರ ಚಿತ್ತವನ್ನ ಅರಿತಿದ್ದೀರಾ ಅಂತ ಇವತ್ತು ನೀವು ನಿಮ್ಮನ್ನ ಚೆಕ್ ಮಾಡ್ಕೊಳ್ಳಿ. ಹಲ್ಲೆಲೂಯಾ. ನಾನ್ ನಿನ್ನೆ ಹೇಳ್ದೆ, ದೇವ್ರೇ ನನ್ಗೆ ಮೊದ್ಲೇ ನೀನೇನಾದ್ರು ಹೇಳ್ಬಿಟ್ಟಿದ್ರೆ 20 ವರ್ಷದಲ್ಲಿ ನೀನ್ ನನ್ ಸೇವೆ ಮಾಡ್ಬೇಕಪ್ಪ ಬಾಪ ಅಂತ, ನಾನು ಇಂಜಿನಿಯರಿಂಗೇ ಮಾಡ್ತಾ ಇರ್ಲಿಲ್ಲ ದೇವ್ರೆ, ನಾನು ಟೈಮ್ ವೇಸ್ಟ್ ಮಾಡ್ತಾ ಇರ್ಲಿಲ್ಲ.
ಹಲ್ಲೆಲೂಯಾ.
Hallelujah.
ಮತ್ತೆ ನನ್ನ ಹೆಂಡತಿ ಹೇಳಿದ್ರು, ನೀನ್ ಇವಾಗ ಎಲ್ಲ ಸೇವೆಗೆ ಹೋಗ್ತಾ ಇದ್ದೀರ, ಜನ ಎಲ್ಲ ಅನ್ಕೊಳ್ತಾರೆ ನೀನ್ ಏನು ಓದಿಲ್ಲ ಅದಿಲ್ಲ, ನೀನ್ ಹೇಳ್ದಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ, ಅವಾಗ ಅವ್ರು ಯೋಚನೆ ಮಾಡ್ತಾರೆ ಇಂಜಿನಿಯರಿಂಗ್ ಮಾಡಿರುವಂತ ಒಬ್ರು ಈ ತರ ಸೇವೆ ಮಾಡ್ತಾರೆ. ಸರಿ, ಅದು ಒಂದ್ ಕಾರಣ ಇರ್ಬೋದು. ಹಲ್ಲೆಲೂಯಾ.
Hallelujah.
ಆದ್ರೆ ದೇವರ ಚಿತ್ತವನ್ನ ಗೊತ್ತಿಲ್ಲದೆ ಅವನೇನಾದ್ರು ಹೋಗ್ತಾ ಇದ್ರೆ ಅದು ವ್ಯರ್ಥ, ಅವನ ಟೈಮ್ ವ್ಯರ್ಥ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ.
Hallelujah.
ಇಲ್ಲಿರುವಂತ ಮಕ್ಕಳು ನೀವು, ನಿಮಗೆ ಎಷ್ಟು ಜನ ಕರೆಕ್ಟ್ ಆಗಿ ಗೊತ್ತು ದೇವರ ಚಿತ್ತ ನಿಮ್ಮ ಜೀವನದಲ್ಲಿ ಏನಿದೆ ಅಂತ? ಮಾತನಾಡುವಂತ ದೇವರು. ಹಲ್ಲೆಲೂಯಾ.
Hallelujah.
ಎಲ್ಲರೊಂದಿಗೂ ಮಾತನಾಡ್ತಾರೆ. ನೀನ್ ಏನಕ್ಕೋಸ್ಕರ ನೀನ್ ಹುಟ್ಟಿದ್ಯಾ, ನಿನ್ನ ಇಟ್ಕೊಂಡು ನಾನು ಏನ್ ಮಾಡ್ಬೇಕಂತ ಇದ್ದೀನಿ. 20 ವರ್ಷದಲ್ಲಿ ಯಾರಾದ್ರೂ ಒಬ್ರು ದೇವರನ್ನ ಈ ತರ ಗ್ರಹಿಸ್ಕೊಂಡ್ಬಿಟ್ರೆ, 25 ವರ್ಷದೊಳಗೆ ಅಭಿಷೇಕದಿಂದ ಅವ್ರು ತುಂಬಲ್ಪಟ್ರೆ, ದೇವ್ರವ್ರನ್ನ ಯಾವ ತರ ಯೂಸ್ ಮಾಡ್ತಾರೆ ಗೊತ್ತಾ? 50 ವರ್ಷದೊಳಗೆ ಅವರು ಅವ್ರು ಮಾಡ್ಬೇಕಾಗಿರೋ ಎಲ್ಲಾ ಕಾರ್ಯಗಳನ್ನ ಮಾಡಿ ಮಾಡಿ ಮುಗಿಸಿ ಇನ್ಮೇಲೆ ರಿಲ್ಯಾಕ್ಸ್ ಆಗಿ ಕೂತಿರ್ತಾರೆ. 50 ವರ್ಷ ಆದ್ಮೇಲೆ 75 ವರ್ಷದವರೆಗೂ ಇನ್ನ ಬೇರೆಯವ್ರನ್ನ ಬೆಳೆಸ್ತಾ ಇರ್ತಾರೆ. 75 ವರ್ಷ ಆದ್ಮೇಲೆ ಇನ್ನೇನಾದ್ರೂ ದೇವರ ಆಯುಸನ್ನ ಕೊಟ್ಟು 100 ವಯಸ್ಸುವರೆಗೂ ಅವ್ರು ಇನ್ನ ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ನ ದೇವರೊಂದಿಗೆ ಇನ್ನ ಹೆಚ್ಚಾಗಿ ಹೆಚ್ಚಾಗಿ ನಡೆಯುವಂತ ಏನಕ್ಕೆ ಯಾವ ತರ ದೇವರೊಂದಿಗೆ ನಡೆದ್ನೋ ಆ ತರ ನಡೀತಾ ಇರ್ತಾರೆ. ನಾವೇನ್ ಮಾಡ್ತಾ ಇದೀವಿ? 60 ವಯಸ್ಸು ಆದ್ಮೇಲೂ ಇನ್ನ ಕೆಲಸ ಮಾಡ್ತಾ ಇರ್ತೀವಿ. ಆ ಕೆಲಸ ಮಾಡಿ ಅದನ್ನ, ಹಲ್ಲೆಲೂಯಾ.
Hallelujah.
ಅದಕ್ಕೆ ದೇವರ ವಚನದಲ್ಲಿ ಈ ತರ ಬರೆಯಲಾಗಿದೆ, ನೀನ್ ನಡಿಬೇಕಾದ್ರೆ ನಿನ್ನಿಂದ ಒಂದು ಸ್ವರವನ್ನ ಕೇಳ್ತೀಯಾ, ಇದೇ ಸರಿಯಾದ ದಾರಿ, ಇದ್ರಲ್ಲಿ ನೀನ್ ನಡಿ. ನೀನ್ ಬಲಕ್ಕೂ ಎಡಕ್ಕೂ ತಿರುಗಿದಾಗ ನೀನ್ ಹಿಂದೆ ಏನ್ ಕೇಳ್ತೀಯಾ? ದೇವರ ವಾಣಿಯನ್ನ ಕೇಳ್ತೀಯಾ, ಸ್ವರವನ್ನ ಕೇಳ್ತೀಯಾ, ಇದೇ ಸರಿಯಾದ ಮಾರ್ಗ, ಇದ್ರಲ್ಲಿ ನೀನ್ ನಡಿ. ಹಲ್ಲೆಲೂಯಾ. ಇವತ್ತು ನಾನು ಹೇಳುವಂತ ಈ ಕಾರ್ಯವನ್ನ ನೀವು ಒಬ್ಬೊಬ್ರು ಇದನ್ನ ಪ್ರಾಕ್ಟೀಸ್ ಮಾಡಿ ದೇವರ ಚಿತ್ತವನ್ನ ಅರ್ಥಕೊಂಡ್ಬಿಡಿ. ದೇವರೇ, ನಾನು ನಿನ್ನ ರಾಜ್ಯಕ್ಕೂ, ಯಾಕಂದ್ರೆ ಒಂದು ನಾನು ಹೇಳ್ತೇನೆ, ಬೇರೆ ಏನೇ ಮಾಡಿ ಏನೇ ಮಾಡಿದ್ರು ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ದೇವರ ಚಿತ್ತವನ್ನ ಅರ್ಥಕೊಂಡ್ರೆ ಒಂದು ಕಾರ್ಯ ನಾನು ನಿಮ್ಗೆ ಹೇಳ್ಕೊಡ್ಲ ಏನಂತ, 30 ವರ್ಷದಲ್ಲಿ ಮಾಡುವಂತ ಕಾರ್ಯ ಒಂದು ವರ್ಷದಲ್ಲಿ ಮಾಡ್ತಾರೆ. ಇವತ್ತಿಲ್ಲಿ ಯಾರೆಲ್ಲ ಬಂದ್ರು, ಅಯ್ಯೋ ನನ್ನ ಸಮಯವನ್ನ ನಾನು ವ್ಯರ್ಥ ಮಾಡ್ಕೊಂಡ್ಬಿಟ್ನಲ್ಲ, ನನ್ನ ಸಮಯವನ್ನ ನಾನು ವೇಸ್ಟ್ ಮಾಡ್ಕೊಂಡ್ಬಿಟ್ನಲ್ಲ. ದೇವರ ಪ್ಲಾನ್ ಅಲ್ಲಿ, ಪ್ರೋಗ್ರಾಮ್ ಅಲ್ಲಿ ಒಂದು ಕೃಪೆ ಇದೆ. ಆ ಕೃಪೆಗೆ ಹೆಸರೇನ್ ಗೊತ್ತಾ? ಸ್ಪೀಡ್, ವೇಗ. ಎಲಿಯ ಆ ರಥದ ವೇಗಕ್ಕಿಂತ ಅತಿ ವೇಗವಾಗಿ ಎಲಿಯ ಓಡಿದ್ನಂತೆ. ಹಲ್ಲೆಲೂಯಾ.
Hallelujah.
ಇದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನ್ ಕಳ್ಕೊಂಡಿದ್ದಂತ ಆ ವರ್ಷಗಳನ್ನ ಮತ್ತೊಮ್ಮೆ ನಾನು ನಿನಗೆ ಹಿಂದಿರುಗಿ ಕೊಡ್ತೇನೆ.
ಕೊಡುತ್ತೇನೆ.
ಹಲ್ಲೆಲೂಯಾ. 30 ವರ್ಷ ಕಳ್ಕೊಂಡ್ಬಿಟ್ಟೆ ದೇವ್ರೆ, ಭಯ ಪಡಬೇಡ, ನನ್ನ ಪ್ರೋಗ್ರಾಮ್ ಅಲ್ಲಿ ಅದಕ್ಕೆ ಅಂತ ಒಂದು ಕೃಪೆ ಇದೆ, ನಾನು ನಿನಗೆ ಆ ವೇಗವನ್ನ ಕೊಡ್ತೇನೆ.